ಹೋರಾಟ
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ? ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರುವ ಭ್ರಷ್ಟಾಚಾರ ಸಮಗ್ರ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕಾಯಕ ಮಿತ್ರನಲ್ಲಿ ನಡೆದಿರುವಂತಹ ಲಂಚಾವತಾರ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಕಾಯಕ ಮಿತ್ರ ಹುದ್ದೆನಲ್ಲಿ ಲಂಚ ಹೊಡೆದಿರುವಂತಹ ಯುವ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರ ರಾಜೀನಾಮೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಈ ಸೊತ್ತು ಕೊಡಲು ಲಂಚಾವತಾರ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಉದ್ಯೋಗ ಖಾತ್ರಿಯಲ್ಲಿ ಡಬಲ್ ಬಿಲ್ಲುಗಳು ಮಾಡ್ಕೊಳ್ತಿರೋ ಭ್ರಷ್ಟಾಚಾರ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಸಮಗ್ರ ಅಭಿವೃದ್ಧಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಮತ್ತು ವಾರ್ಡ್ ಸಭೆಗಳು ಈ ಕೂಡಲೇ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಗ್ರಾಮಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಲೇಬೇಕು.
ಕಾಪಾಡಲೇಬೇಕು, ಕಾಪಾಡಲೇಬೇಕು.
ಗ್ರಾಮ ಠಾಣಾ ಜಮೀನುಗಳ ಸರ್ವೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬಡವರಿಗೆ ನಿವೇಶನ ಸೈಟ್ಗಳು ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಯುವ ಸರ್ವೇಶ್ ಅವ್ರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟಾಧಿಕಾರಿ ಯುವ ಸರ್ವೇಶ್ ಅವ್ರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕೂಡಲೇ ಪ್ರತಿಭಟನಾ ಸ್ಥಳಕ್ಕೆ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಪಿಡಿಒ ಅವರ ಪ್ರತಿಭಟನಾ ಸ್ಥಳಕ್ಕೆ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಪ್ರತಿಭಟನಾಕಾರರಿಗೆ ಸೂಕ್ತ ಉತ್ತರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಗ್ರಾಮ ಪಂಚಾಯತಿ ಪಿಡಿಒ ಅವರ ಪ್ರತಿಭಟನಾ ಸ್ಥಳಕ್ಕೆ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಪಿಡಿಒ ಅವರು ನಮಗೆ ಸಮಗ್ರ ಉತ್ತರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ನಡೆದಿರುವ ಭ್ರಷ್ಟಾಚಾರ ಸಮಗ್ರ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಭ್ರಷ್ಟ ಅಧಿಕಾರಿಗಳ ವರ್ಗಾವಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಯುವ ಸರ್ವೇಶ್ ಅವರ ಲಂಚಾವತಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯನ್ನು ಮಾರಾಟ ಮಾಡುತ್ತಿರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ ಈ ಸೊತ್ತು ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಈ ಸೊತ್ತು ಕೊಡಲು ಲಂಚಾವತಾರ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕವಾಗಿ ಜಾರಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಪೂಜಾರಳ್ಳಿ ಸರ್ವೆ ನಂಬರ್ ಐವತ್ತಾರು ಸಮಗ್ರ ಸರ್ವೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಭ್ರಷ್ಟಾಧಿಕಾರಿ ಇವರವರ ರಾಜೀನಾಮೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಭ್ರಷ್ಟಾಧಿಕಾರಿ ಇವರವರ ರಾಜೀನಾಮೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕಾಯಕ ಮಿತ್ರ ಹುದ್ದೆಯ ನೇಮಕಾತಿಯಲ್ಲಿ ನಡೆದಿರುವ ಭ್ರಷ್ಟಾಚಾರ ಸಮಗ್ರ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಲಂಚ ಅವತಾರದಲ್ಲಿ ತೊಡಗಿರೋ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ,
ಗ್ರಾಮ ಸಭೆ ವಾರ್ಡ್ ಸಭೆ ನಿಲ್ಲಿಸಿರುವಂತಹ ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗ್ರಾಮ ಸಭೆ ವಾರ್ಡ್ ಸಭೆಗಳನ್ನು ಈ ಕೂಡಲೇ ನಡೆಸಲೇಬೇಕು.
ನಡೆಸಲೇಬೇಕು, ನಡೆಸಲೇಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕೊಡ್ತಾರ? ಇವತ್ತು ಈ ತರದಲ್ಲಿ ಆಗ್ತಾ ಇದೆ ನಮ್ಮೂರುಗಳಲ್ಲಿ. ಇವತ್ತು ಇವತ್ತು ಏನು ಮನೆ ಮನೆಗಳಲ್ಲಿ ಇದು ಮಾಡಬೇಕು ಅಂತ ಎಲ್ಲ ನಕಲಿ ಬಿಲ್ಲುಗಳು, ನಕಲಿ ಬೋಗಸ್ಗಳು ಮಾಡಿಕೊಂಡು ಇವ್ರನ್ನ ಹೇಳೋರು ಕೇಳೋರು ಯಾರು ಇಲ್ಲ ಅನ್ನೋಂಥ ರೀತಿಯಲ್ಲಿ ಇವತ್ತು ಭ್ರಷ್ಟಾಚಾರದಲ್ಲಿ ಇವತ್ತು ಇಡೀ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಮುಳುಗಿದೆ. ಇದಕ್ಕೆ ನೇರವಾದಂಥ ಹೊಣೆ ಯಾರು ಅಂತಂದ್ರೆ ಇವ ಸರ್ವೇಶ್ ಅವರು, ಇಲ್ಲಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿಂತ ರಮೇಶ್ ಅವರು, ಮತ್ತೆ ಇವರಿಗೆ ಪೂರಕವಾಗಿರುವಂತಹ ಕೆಲವು ಸದಸ್ಯರುಗಳು. ಮತ್ತೆ ಇದೆಲ್ಲದರ ಕಾರಣದಿಂದ ನಾನೇನು ಮಾಡೋಕ್ಕಾಗಲ್ಲ, ಕಾನೂನಿದ್ರೆ ನಾನು ಮಾಡ್ತೀನಿಲ್ಲ, ನಾನು ಸರಿ ನಾನು ಪಂಚಾಯತಿಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾರಂತ ಪಿ ಡಿ ಅವರು ಇದಕ್ಕೆ ನೇರವಾದಂಥ ಕಾರಣ ಆಗ್ತಾರೆ. ಆದ್ರಿಂದ ಈ ಎಲ್ಲರ ವಿರುದ್ಧವಾಗಿ ಇವತ್ತು ನಾವು ಸಾರ್ವಜನಿಕರು ಒಂದು ಎಚ್ಚರಿಕೆ ಅಂತ ಒಂದು ಸಾಂಕೇತಿಕವಾದ ಪ್ರತಿಭಟನೆಯನ್ನು ಇವತ್ತು ನಾವು ಮಾಡ್ತಾ ಇದೀವಿ. ಈ ಎಲ್ಲ ಅಂಶಗಳನ್ನು ತೆಗೆದುಕೊಂಡು ಸಮಗ್ರ ತನಿಖೆ ಮಾಡಿ ಭ್ರಷ್ಟರ ವಿರುದ್ಧವಾಗಿ ಕಾನೂನು ರೀತಿ ಕ್ರಮ ಆಗಬೇಕು. ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಚಟುವಟಿಕೆಗಳು ಮತ್ತೆ ಕೂಡ ಪ್ರಾರಂಭ ಆಗಬೇಕು. ಎಲ್ಲ ಬಡವರಿಗೆ ನಿವೇಶನ ಕೊಡಬೇಕು. ಎಲ್ಲ ಗ್ರಾಮ ಠಾಣೆಗಳು ಸರ್ವೆ ಆಗಬೇಕು. ಈ ಸ್ವತ್ತುಗಳಿಗೆ ಲಂಚ ತಗೊಳ್ಳೋಂಥದ್ದು ನಿಲ್ಲಬೇಕು. ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಪಂಚಾಯಿತಿ ಮುಂದೆ ಏನು ಪ್ರತಿಭಟನೆ ಮಾಡ್ತಾ ಇದೀವಿ, ಈ ಪ್ರತಿಭಟನೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ನೀವೇನಾದ್ರೂ ಕೂಡ ಈ ಕೂಡಲೇ ಕಾಯಕ ಮಿತ್ರ ಹುದ್ದೆಯಲ್ಲಿ ಸಮಗ್ರ ತನಿಖೆ ಮಾಡಿ ಕಾನೂನು ರೀತಿ ಕ್ರಮ ಆಗಲಿಲ್ಲ ಅಂತಂದ್ರೆ ನಾವು ನಾಳೆ ಬೆಳಗ್ಗೆನೆ ಲೋಕಾಯುಕ್ತದಲ್ಲಿ ನಿಮ್ಮ ವಿರುದ್ಧವಾಗಿ ದೂರನ್ನು ದಾಖಲಿಸಲಿಕ್ಕೆ, ಕಾನೂನು ರೀತಿಯಂತ ಹೋರಾಟವನ್ನು ಮಾಡಲಿಕ್ಕೆ, ಈ ಹೋರಾಟವನ್ನು ನಾವು ಬೇಕಾದ್ರೆ ಬೆಂಗಳೂರಿನ ತನಕ ತೆಗೆದುಕೊಂಡು ಹೋಗ್ಲಿಕ್ಕೆ ಕೂಡ ನಾವೆಲ್ಲರೂ ಕೂಡ ಪಂಚಾಯತ್ ಯುವಕರು ಮತ್ತು ಈ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅಂತ ಸಾರ್ವಜನಿಕ ಕಾಳಜಿ ಇರುವಂತ ನಾವೆಲ್ಲರೂ ಕೂಡ ಇವತ್ತು ಒತ್ತಾಯ ಮಾಡಿ ಬಯಸ್ತಾ ಇದೀವಿ. ಆ ನಿಟ್ಟಿನಲ್ಲಿ ಆಗಲಿಲ್ಲ ಅಂದ್ರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾಗಿರ್ತದೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ಧನ್ಯವಾದಗಳು.